ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದೇಶದಲ್ಲಿ ಬಡತನ ಎದ್ದು ನಿಂತೈತೋ.
ಮಂತ್ರಿ ಎಂ ಎಲ್ ಎ ನುಂಗಿ, ಎಂ ಎಲ್ ಎ ಹಳ್ಳಿ ನುಂಗಿ.
ಮಂತ್ರಿ ಎಂ ಎಲ್ ಎ ನುಂಗಿ, ಎಂ ಎಲ್ ಎ ಹಳ್ಳಿ ನುಂಗಿ.
ಮಂತ್ರಿ ಎಂ ಎಲ್ ಎ ನುಂಗಿ, ಎಂ ಎಲ್ ಎ ಹಳ್ಳಿ ನುಂಗಿ.
ಮಂತ್ರಿ ಎಂ ಎಲ್ ಎ ನುಂಗಿ ಎಂ
ಸರ್ಕಾರ ರೈತರ ನುಂಗೈತೋ ಈ ದೇಶದಲ್ಲಿ.
ತಮ್ಮ ತಮ್ಮ ಆಸನಗಳಲ್ಲಿ ಕೂಡಬೇಕಾಗಿ
ಸ್ವಾಗತಿಸಬೇಕು. ಶರಣಪ್ಪ ಗೌಡ ಜಾಡಲ್ದಿನ್ನಿ ಇವರು ಕೂಡ ನಾನು ಈ ಸಭೆಗೆ ವಿಶೇಷವಾಗಿ ಸ್ವಾಗತಿಸ್ತೀನಿ. ನಮ್ಮ ಸಂಗಾತಿಗಳು ದಯಮಾಡಿ ವೇದಿಕೆ ಹತ್ರ ತಾವು ಕೂತ್ಕೊಂಡು ವೇದಿಕೆ ಮುಂಭಾಗದಲ್ಲಿ ಸೇರ್ಬೇಕಂತ ವಿನಂತಿ ಮಾಡ್ತೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.